ಗುಬ್ಬಿ ತಾಲೂಕು ಆಗಲವಾಡಿ ಗ್ರಾಮದ ಸುಪ್ರಸಿದ್ಧ ಶ್ರೀ ನಿಂಬುಜದೇವಿ ದೇವರ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ದೇವರ ಕಳಸದ ವಾರ್ಷಿಕೋತ್ಸವದ ಮೆರವಣಿಗೆಯನ್ನ ಆಗಲವಾಡಿ ಗ್ರಾಮದ ರಾಜಬೀದಿಯಲ್ಲಿ ಶ್ರೀ ಕರಿಯಮ್ಮದೇವಿ ದೇವರ ಸನ್ನಿಧಿಯಲ್ಲಿ ದರ್ಶನ ಪಡೆದು ಪೂಜೆಯನ್ನ ಸಲ್ಲಿಸಿ ಜಟ್ಟಿಗರ ಸಮುದಾಯದ ಭಕ್ತಾದಿಗಳು ನಿಂಬುಜದೇವಿಗೆ ವಾರ್ಷಿಕೋತ್ಸವದ ಪೂಜೆಯನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಮುಖ್ಯಸ್ಥರಾದ ಭಕ್ತವತ್ಸಲ ಕುಮುದಮ್ಮ, ಮುಖ್ಯ ಅರ್ಚಕರಾದ ಕೃಷ್ಣಚಿತ್ತಿ ಮಂಜುಳಾ ಬಂಗಾರಮ್ಮ, ಆಗಲವಾಡಿ ವೇಣುಗೋಪಾಲ್, ಬೋಜರಾಜು ವೇಣುಗೋಪಾಲ್, ನಂದನ್ ಕುಮಾರ್, ಸತ್ಯನಾರಾಯಣ, ಸುದರ್ಶನ್, ಉಷಮ್ಮ, ಪುಟ್ಟಮ್ಮ, ಉಮೇಶ್, ಉದಯ್ ಕುಮಾರ್ ಇನ್ನು ಮುಂತಾದವರು ಭಾಗವಹಿಸಿದ್ದರು. ಕೊಳಲ ನಾಗೇಂದ್ರ ಅವರು ಕೂಡ ಭಕ್ತಾದಿಗಳ ಜೊತೆಯಲ್ಲಿ ಭಾಗವಹಿಸಿದ್ದರು. ವರದಿ ನಿಂಗರಾಜು ಜಿಆರ್ ಗುಡ್ಡೇನಹಳ್ಳಿ.
ಭರದ್ವಾಜ್ ಅಂತ ನಾನು. ಇದು ಎರಡು ಸಾವಿರ ಇದು ನಿಂಬುಜಾದೇವಿ ಅಂತ. ನಿಂಬುಜಾದೇವಿ ಅಂತ ಹೇಳಿದ್ರೆ ನಾವು ಜಟ್ಟಿಗಳು, ನಮ್ಮ ಕುಲದೇವತೆ. ಹಂಗಂದ್ರೆ ನಾವು ಏನು ಮೈಸೂರು ಆಸ್ಥಾನದಲ್ಲಿ ಕುಸ್ತಿ ಮಾಡ್ತೀವಿ, ಕುಸ್ತಿ ಆಡೋದಕ್ಕೆ ಸೊ ಏನು ನಮ್ಮ ಈ ಇತ್ತೀಚೆಗೆ ಮೊದಲು ಮಲ್ಲಯುದ್ಧ ನಡೀತಾ ಇತ್ತು, ಇವಾಗ ನಡೀತಾ ಇರೋದು ವಜ್ರಮುಷ್ಟಿ ಕಾಳಗ. ನಮ್ಮ ನೆತ್ತರ ಬಿದ್ದಿದ್ದ ಆ ನೆತ್ತರನ್ನು ತೆಗೆದು ಆ ದೇವಿಗೆ ನಾವು ಅರ್ಪಣೆ ಮಾಡ್ತಾ ಇದ್ವಿ ಮೊದಲದು. ನಾವು ಇಲ್ಲಿ ಇದು ಮೊದಲು ಗರಡಿ ಥರ, ಇದು ಮೊದಲು ಇದು ಗರಡಿ ಮನೆ ಆಗಿತ್ತು. ಹಂಗಂದ್ರೆ ನಾವೆಲ್ಲ ಈ ಸಾಮ ಮತ್ತು ನಮ್ದೆಲ್ಲ ಕಸರತ್ತು ಏನು ಮಾಡ್ಬೇಕಾಗಿತ್ತು ಆ ಥರ ಇತ್ತು. ನಮ್ಮ ದೇವಿ ಏನಂದ್ರೆ ಮಣ್ಣನ್ನು ನಾವು ಮಟ್ಟಿ ಥರ ಹಾಕೋದಾಕ್ಬಿಟ್ಟು ಅರಿಶಿನ ಕುಂಕುಮ ಇದನ್ನೆಲ್ಲ ಮಟ್ಟಿ ಥರ ಮಾಡೋದು ಮಾಡಿ ಅದನ್ನೇ ದೇವತೆ ಥರ ನಮ್ಮ ಕುಲದೇವತೆ ಥರ ಪೂಜಿಸ್ತಾ ಇದ್ವಿ. ಕಾಲಕ್ರಮೇಣ ಏನಾಯಿತು ಅಂತ ಹೇಳಿದ್ರೆ, ಬರೋಡದಿಂದ ಇದು ಮೂಲ ವಿಗ್ರಹ ಬರೋಡದಲ್ಲಿದೆ. ಬರೋಡದಿಂದ ಬಂದು ಇಲ್ಲಿ ಬೆಂಗ ಕರ್ನಾಟಕದಲ್ಲಿ ಉಂಡಿಗನಾಳು ಅಂತ ಹಾಸನ ಜಿಲ್ಲೆನಲ್ಲಿದೆ. ತದನಂತರ ಮೈಸೂರಿನಲ್ಲಿ ನಜರಾಬಾದ್ನಲ್ಲಿ ದೊಡ್ಡ ದೇವಸ್ಥಾನ ಇದೆ. ಅದನ್ನೆಲ್ಲ ನೋಡಿ ಇನ್ನ ಕುಂಸಿನಲ್ಲಿ ಒಂದಿದೆ. ಅದು ಬಿಟ್ಟರೆ ಹಾಗಲವಾಡಿನಲ್ಲೇ ಈ ದೇವಸ್ಥಾನ ಇರ್ತಕ್ಕಂಥದ್ದು. ಅದು ಮಾಡಬೇಕು ಅಂತ ಯಾರಿಗೆ ಪ್ರೇರಣೆ ಆಯಿತು? ಮೊದಲನೇದಾಗಿ ಈಗ ಮಾತಾಡಿದ್ರಲ್ಲ ಬಂಗಾರಮ್ಮನವರು, ಅವರ ಯಜಮಾನರು, ಅವರ ಮಾವನವರು, ಮಗ, ಮೂರು ಜನ ರಾಜ್ಯ ಪ್ರಶಸ್ತಿ ವಿಜೇತರು, ಕಲಾವಿದರವರು. ಚನ್ನಪಟ್ಟಣದಲ್ಲಿ ಮುಖ್ಯಮಂತ್ರಿಗಳಿಂದ ಪ್ರಶಸ್ತಿ ತಗೊಂಡವರು. ನಾವು ದೇವಿ ವಿಗ್ರಹನ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರು ದಾನ ಮಾಡಿದ್ರು. ಆ ದಾನ ಮಾಡ್ಲಾಗಿ ಏನಾಯ್ತು ಅಂದ್ರೆ ದೇವಸ್ಥಾನದ ರೂಪ ಪ್ರತಿ ತೊಳ್ತಿದ್ದು. ಮೊದಲು ಗರಡಿಯಾಗಿದ್ದಿದ್ದು, ಆಮೇಲೆ ದೇವಸ್ಥಾನ ಆಯ್ತು. ದೇವಸ್ಥಾನ ಆಗಿದ್ದು ಪ್ರತಿ ವರ್ಷ ಕೂಡ ಪೂಜೆ ಪುನಸ್ಕಾರ, ದಿನನಿತ್ಯ ಪೂಜೆ ಪುನಸ್ಕಾರ ನಡ್ಸ್ಕೊಂಡು ನಡ್ಕೊಂಡ್ ಬರ್ತಾ ಇದೆ. ಅದು ಇವಾಗ ನಮ್ಮ ಈ ಊರಿನ ರಾಜ ರೈತ ಸಂಘದ ಅಧ್ಯಕ್ಷರಂತ ಇವರು ಯಾರು ಕೃಷ್ಣ ಜೆಟ್ಟಿಗಳು ದಿನ ಪೂಜೆ ಮಾಡ್ತಾ ಇದ್ದಾರೆ. ಇದು ಇದೇನಂದ್ರೆ ವರ್ಷ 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 ಮಾಡ್ತಾ ಇದ್ವಿ. ಈ ಕಾರಣ ಅಂತ ಹೇಳಿದ್ರೆ ಇಷ್ಟೊಂದು ವಿಜೃಂಭಣೆ ಆಗಿರಲಿಲ್ಲ. ವಿಜೃಂಭಣೆ ಆಗ್ಲಿಕ್ಕೆ ಕಾರಣ ಈ ವರ್ಷ ಏನಂತ ಹೇಳಿದ್ರೆ, ಈ ವರ್ಷ ಎಲ್ಲಾರು ಇಲ್ಲ, ಇದು ನಾವು ಎಲ್ಲೋ ಹಿಂದೆ ಬೀಳ್ತಾ ಇದೀವಿ. ನಾವು ನಮ್ಮ ದೇ ದೇವತೆ ಅಂದ್ರೆ ಇದು ಮೊದ್ಲಿಗೆ ಹೇಳ್ಬೇಕಂದ್ರೆ ಸನಾತನ ಧರ್ಮ. ನಾವು ಹಿಂದೂಗಳೆಲ್ಲ ಹಿಂದೆ ಹೋಗ್ತಾ ಇದೀವಿ, ಯಾಕೆ ಮುಂದೆ ಬರ್ತಾ ಇಲ್ಲ? ದೇವ್ರು ನೋಡಿದ್ರೆ ಎಲ್ಲರೂ ನಮಸ್ಕಾರ ಮಾಡಬೇಕು. ನಾವು ಬೇರೆ ಧರ್ಮಗಳಿಗಿಂತ ಏನು ಭಿನ್ನವಾಗಿಲ್ಲ. ನಾವು ನಾವು ಒಂದು ಕೇಸರಿ ಬಟ್ಟೆ ಏನು ಈ ಕೇಸರಿ ಬಟ್ಟೆ ನೋಡ್ತಾರೆ ಹಂಗೆ ಒಬ್ಬ ಹಿಂದೂ ಅಂತಾರೆ.
ನಾವು ಹಂಗ್ ನಮ್ಮ ಹಿಂದೂ ದೇವಸ್ಥಾನ ಎಲ್ಲೇ ಹೋದ್ರೂ ನಾವು ನಮಸ್ಕಾರ ಮಾಡಬೇಕು. ಈ ಭಕ್ತಿ ಎಲ್ಲಾದ್ರೂ ಬರ್ಲಿ ಅಂತ ಹೇಳ್ಬಿಟ್ಟು ವಾಲಂಟಿಯರ್ ಆಗಿ ಎಲ್ಲರನ್ನು ಮುಂದೆ ಕರೆಸಿ ಈ ಸರಿ ಏನಾದ್ರೂ ಮಾಡಿ ಎಲ್ಲರನ್ನು ಇದು ಮಾಡೋಣ ಅಂತ ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಬನ್ನಿ ಅಂತ ನಾವು ಆಹ್ವಾನ ಕೊಟ್ಟಿದ್ದಕ್ಕೆ ಈ ಸರಿ ಇಷ್ಟು ಜನ ಸೇರ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಎರಡ್ ಸಾವಿರದ ಹನ್ನೊಂದು ಎಂಟನೇ ತಿಂಗಳು ಹದಿನೇಳನೇ ತಾರೀಕು ಹದಿನೇಳನೇ ತಾರೀಕು ಅಥವಾ ಹದಿನೆಂಟನೇ ತಾರೀಕು ಇದು ಓಪನ್ ಆಗಿದ್ದು. ಇಲ್ಲಿಗೆ ಸೊ ಹದಿನಾಲ್ಕು ಹದಿನೈದು ವರ್ಷ ಆಗ- ಆಗ್ತಾ ಬಂದಿದೆ, ಹದಿನಾಲ್ಕು ಹದಿನೈದು ವರ್ಷ ಆಗ್ತಾ ಇದೆ.
ಹದಿನಾಲ್ಕು.
ನಾವು ಇದನ್ನ ಸೊ ಹಿಂದೆ ಪಾಪ ಮಾಡಿದವರಂತ ಹಿರಿಯರೆಲ್ಲ ಈಗ ಆಲ್ರೆಡಿ ಸೊ ಅವರೆಲ್ಲ ದೈವಾಧೀನರಾಗಿದ್ದಾರೆ. ಈ ಸರಿ ಇಷ್ಟೋ ಜನ ಸೇರಿರೋದೇನೆಂದ್ರೆ ನಾವೊಂದು ಹೊಸ ಒಂದು ಸ ಒಂದು ಇದನ್ನ ಮಾಡಿ ಸೊ ನಾವು ಯುವಕರಿಗೆ ನಾವು ಇದನ್ನ ಅವಕಾಶ ಕೊಡಬೇಕು. ಈ ಅವಕಾಶ ಕೊಟ್ಟು ಈ ಪೂಜಾ ಪುನಸ್ಕಾರ ಇದೇನಿದೆ ಮತ್ತೆ ನಮ್ಮ ಧರ್ಮ ಏನಿದೆ ಇದನ್ನ ಎತ್ತಿ ಹಿಡಿಯೋದಕ್ಕೋಸ್ಕರ ನಾವು ಸೇರಿರ್ತಕ್ಕಂಥದ್ದು ಇವತ್ತು.
ನಮಸ್ಕಾರ. ನನ್ನ ಮೊದಲನೇದಾಗಿ ನನ್ನ ಕುಲದೇವತೆಯಾಗಿರ್ತಕ್ಕಂಥ ನಿಂಬುಜಾದೇವಿಗೆ ನಾನು ಶರಣು ಶರಣಾರ್ಥಿಯಾಗಿ ವಂದಿಸುತ್ತಾ, ನಾನು ಬಡ ಕುಟುಂಬದಲ್ಲಿ ಓದಿ ಹುಟ್ಟಿ ನನ್ನ ವ್ಯಾಸಂಗ ಮುಗಿಸಿ ಬೆಂಗಳೂರಿಗೆ ಕೂಲಿಪಾಟಿಗಾಗಿ ಹೋದೆ. ನನ್ನ ಕುಟುಂಬ ದೊಡ್ಡದಾಗಿದೆ. ಮನೆಯಲ್ಲಿ ನನ್ನ ಕುಟುಂಬ ಎಲ್ಲ ಖಾಲಿ ಆದಮೇಲೆ, ಇಲ್ಲಿ ಮನೆ ಖಾಲಿ ಆದಮೇಲೆ ನಾನು ಇಲ್ಲಿ ನನ್ನ ವೃತ್ತಿಯನ್ನು ಕೆಲಸಕ್ಕೆ ಅಂತ ಹೇಳಿ ನಾನು ವಾಪಸ್ ಬಂದೆ. ಇಲ್ಲಿ ನನ್ನ ಹುಟ್ಟೂರಾದ ಗರಡಿ ದೇವಸ್ಥಾನ ಅಂತೇಳಿ ಒಂದು ಮೂಲಸ್ಥಾನದಿಂದ ಇತ್ತು. ಆದ ಕಾರಣ ಇಲ್ಲಿ ನಮ್ಮ ಜನಾಂಗದವರೆಲ್ಲ ಸೇರಿ ಈ ಗರಡಿ ದೇವಸ್ಥಾನಕ್ಕೆ ಏನಾದ್ರು ಒಂದು ಕುಲದೇವತೆಯ ಗೋಪುರವನ್ನಾಗಿ ದೇವಾಲಯವನ್ನಾಗಿ ನಿರ್ಮಿಸಬೇಕು ಅಂತೇಳಿ ಎಲ್ಲರ ಮನಸ್ಸಲ್ಲಿ ಮೂಡಿ ಅದಕ್ಕೆ ಒಂದು ಎರಡು ಸಾವಿರದ ಹನ್ನೊಂದರಲ್ಲಿ ಈ ದೇವಾಲಯವನ್ನು ನಿರ್ಮಿಸಿ ನನ್ನನ್ನು ಪೂಜೆ ಮಾಡ್ಕೊಂಡು ಹೋಗು ಅಂತೇಳಿ ಎಲ್ಲ ಕುಲಬಾಂಧವರು ನನ್ನನ್ನು ನೇಮಿಸಿರ್ತಾರೆ. ಅದೇ ರೀತಿ ನಾನು ಚಾಚು ತಪ್ಪದೆ ದೇವಿಯ ಮತ್ತು ಪಕ್ಕದ ಆಂಜನೇಯನ ಸ್ವಾಮಿಯ ನನ್ನ ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆದ ಕಾರಣ ನನಗೆ ಎರಡು ಮಕ್ಕಳು, ಗಂಡು ಹೆಣ್ಣು. ಮಗಳನ್ನು ಇದೇ ಊರಿಗೆ ಕೊಟ್ಟಿದ್ದೀನಿ, ಮಗನಿಗೆ ಇನ್ನೂ ಸೆಟ್ಟಾಗಿದೆ. ಅಂದರೆ ಈ ಪೂಜೆ ಪುನಸ್ಕಾರ ಮಾಡ್ತಾ ಇರ್ತಕ್ಕಂಥ ಒಂದು ನನ್ನ ಕರ್ತವ್ಯಕ್ಕೆ ಆ ತಾಯಿ ನನ್ನ ಭಕ್ತಿ ಮನಮೆಚ್ಚಿ ನನ್ನ ಮಗಳ ಮದುವೆಯನ್ನು ಆ ತಾಯಿ ಮತ್ತು ಸುತ್ತಮುತ್ತಲಿನ ದೇವಾನ್ ದೇವತೆಗಳೆಲ್ಲ ಸೇರಿ ನನ್ನ ಮಗಳ ತಲೆ ಮೇಲೆ ಅಕ್ಷತೆಗಳಾಕಿ ಎಲ್ಲರೂ ಆ ಕುಟುಂಬವನ್ನು ಸುಖವಾಗಿಟ್ಟಿರ್ತಾಳೆ. ಅದಕ್ಕೆ ನಾನು ಇವರೆಲ್ಲರಿಗೂ ನಾನು ನಮಸ್ಕಾರ. ಹಾಗೆ ನನ್ನ ಮಗನಾದ ಪುತ್ರನಿಗೂ ಕೂಡ ಸದ್ಯದಲ್ಲೇ ಮದುವೆ ಜರುಗಿದೆ. ಅಂದರೆ ಈ ಎಲ್ಲ ನನ್ನ ಪೂಜೆ ಪುನಸ್ಕಾರದಿಂದ ಅದಕ್ಕೆ ನಾವು ಹೇಳೋದು, ಹಿಂದೂಗಳಾಗಿ ನಮ್ಮ ಏನು ಧರ್ಮದ ಒಂದು ದೇವಾಲಯಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ, ಹಲವಾರು ನಾಮಗಳಿದ್ದಾವೆ, ದೇವರೆಲ್ಲ ಒಂದೇ. ಎಲ್ಲರ ಮನಗೆದ್ದು ಭಕ್ತಿಯಿಂದ ಶರಣಾರ್ಥಿಗಳನ್ನು ಎಲ್ಲರೂ ಭಾಗಿಸಿದ್ರೆ ಎಲ್ರಿಗೂ ಲಾಭ ಸಿಗುತ್ತೆ. ನನ್ನೊಬ್ಬನಿಗೆ ಅಂತಲ್ಲ, ನನಗೆ ಆಗಿರೋದು ಎಲ್ರಿಗೂ ಆಗಲಿ. ನನ್ನ ಮಗಳ ಮದುವೆಗೆ ಒಂದು ರೂಪಾಯಿನೂ ಕೂಡ ನಾನು ಸಾಲ ಮಾಡಲಿಲ್ಲ. ತಾಯಿ ಕೃಪೆಯಿಂದ ಸಾಲವನ್ನೇ ತೀರಿಸ್ದೆ. ಮದುವೆ ಮೂರು ದಿವಸದಲ್ಲೇ, ಮದುವೆ ಮಾಡಿದ ಮೂರು ದಿವಸದಲ್ಲಿ ಅವಳಿಗೆ ಸೇರಿದೆ. ಈಗ ಮಗನಿಗೂ ಅದೇ ಥರ. ನನಗೆ ಏನು ಕಿಂಚಿತ್ತು ಕಷ್ಟ ಇಲ್ಲ. ಸಾಂಗೋಪವಾಗಿ ಸಾಂಗಪವಾಗಿ ನನ್ನ ಮಗನ ಮದುವೆ ವಿಜೃಂಭಣೆಯಿಂದ ಆಗಲಿ ಅಂತೇಳಿ ನಾನಿನ್ನು ಆ ತಾಯಿ ದೇವಾನ್ ದೇವತೆಗಳಲ್ಲಿ ನಾನು ಕೇಳ್ಕೊಂತೀನಿ. ಇಷ್ಟು ನನ್ನ ಶಕ್ತಿ ಇರೋವರೆಗೆ ಈ ತಾಯಿಯ ಪೂಜೆ ಪುನಸ್ಕಾರಗಳನ್ನು ಚಾಚೂ ತಪ್ಪದೆ ನನ್ನ ಭಕ್ತಿ ಭಂಡಾರವನ್ನು ಅರ್ಪಿಸಿ ನಾನು ಪೂಜೆಯನ್ನು ಸಲ್ಲಿಸಿ ನನ್ನ ಅಂದಿಗೆ ನಾನು ನಿರ್ಗಮಿಸ್ತೇನೆ. ಅವಳ ಶಕ್ತಿ ಇರೋವರೆಗೂ ನಾನು ಮಾಡ್ಕೊಂಡು ಹೋಗ್ತೇನೆ.
ನನ್ನ ಹೆಸರು ಭೋಜರಾಜ್ ಅಂತ. ಈ ಊರಿನಲ್ಲೇ ಹುಟ್ಟಿ ಬೆಳೆದು ವಿದ್ಯಾಭ್ಯಾಸ ಮಾಡ್ಕೊಂಡಿದ್ದವನು. ಕಾರಣಾಂತರಗಳಿಂದ ನಮ್ಮ ಬಡತನದ ಸ್ಥಿತಿಯಿಂದ ನಮ್ಮ ಸೋದರ ಮಾವನ ಮನೆಗೆ ಹೋಗಬೇಕಾಗಿತ್ತು. ಅಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಇತರೆ ಕೆಲಸಗಳು ಮಾಡಿಕೊಂಡು ನನ್ನ ಜೀವನ ನಡೆಸ್ತಾ ಇದ್ದೀನಿ. ನನ್ನ ಒಂದು ಸ್ವಂತ ಊರಿನಲ್ಲಿ ಏನಾದರೂ ಒಂದು ಕುಲದೇವತೆದು ಒಂದು ದೇವಸ್ಥಾನ ಆಗಬೇಕು ಅಂತ ನಮ್ಮ ಹಿರೀಕರು, ನನ್ನ ಸಹಪಾಠಿ ಸ್ನೇಹಿತರು, ಹಿಂಗೆ ಚಿಕ್ಕದಾಗಿ ಒಂದು ನಾಲ್ಕೈದು ಜನ ಕೂತ್ಕೊಂಡು ಇದೇ ದೇವ ದೇವರದ ಪೂಜೆ ಆದಮೇಲೆ ಇದೇ ರೀತಿ ಕೂತ್ಕೊಂಡು ಮಾತಾಡಿಬಿಟ್ಟು ಒಂದು ಚಿಕ್ಕದಾಗಿ ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಐದಾರು ಜನ ಇದ್ವಿ ಆಗಷ್ಟೇ. ಕಾಲಕ್ರಮೇಣ ನಡೆಯೋಕ್ಕೆ ಆಗಲಿಲ್ಲ. ಒಂದು ವರ್ಷ ನಡೀತು, ಎರಡು ವರ್ಷ ನಡೀತು, ಮೂರನೇ ವರ್ಷಕ್ಕೆ ಇಲ್ಲವೇ ಇಲ್ಲ. ಹೀಗೆ ಇದೇ ಥರ ಇಲ್ಲಿ ಇದೇ ಊರಿನಲ್ಲಿದ್ದಂಥ ಕೆಲವು ನನ್ನ ಸಹಪಾಠಿಗಳೆಲ್ಲ ಅವರವರ ಕೆಲಸಗಳಿಗೆ ಬೆಂಗಳೂರಿಗೆ, ಇತರೆ ನಗರಗಳಿಗೆ ಹೋಗಲೇಬೇಕಾಯಿತು, ಹೋದರು. ಮತ್ತು ಅವ್ರುಗಳಿಗೆ ಈ ಕಡೆ ಅವಕಾಶ ಆಗಲಿಲ್ಲ. ಆದ್ರೂ ಕೆಲವ್ರನ್ನ ನಾವು ಫೋರ್ಸ್ ಮಾಡ್ತಾಯಿದ್ವಿ, ಬಂದು ನಮ್ಮ ಕುಲದೇವತೆಗೆ ಒಂದು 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 ದೇವಸ್ಥಾನ ಒಂದು ದೊಡ್ಡದಾಗಿ ವಿಶಾಲವಾಗಿ ಮಾಡಬೇಕು ಅಂತ. ಇದೇ ಥರ ನನ್ನ ಸ್ನೇಹಿತರು ಹೇಳ್ದಂಗೆ ನಮ್ಮ ಅಣ್ಣನ ಮಗ ವೇಣುಗೋಪಾಲು ತಾಯಿದು ಒಂದು ಕಳಿಸಿದ್ದು ದೇವರು ಸ್ಥಾನ ಮೇಲೆ ಮಾಡಬೇಕು ಅಂತ ಭಾಳ ವರ್ಷಗಳಿಂದ ಹೇಳ್ತಾಯಿದ್ರು. ಮನಸ್ಸಿನಲ್ಲೂ ಅದು ನಮಗೆ ಕೊರಗ್ತಾ ಇತ್ತು. ಕೆಲವ್ರುಗಳಿಗೆ ಹಣಕಾಸಿನ ಕೊರತೆ ಇದ್ದಿದ್ದರಿಂದ ಯಾರಿಗೂ ಪಾಪ ಆಗಲಿಲ್ಲ, ನಾವು ಫೋರ್ಸ್ ಮಾಡೋಕ್ಕೂ ಆಗಲಿಲ್ಲ. ಈಗ ಈಗೊಂದು ವಾರ ದಿವಸದಿಂದ ನನ್ನ ಸಹೋದರಿ ಆದಂಥ ಗಿರಿಜಮ್ಮನವರು, ಏಯ್ ಭೋಜಣ್ಣ, ನೀನು ಬಂದು ನೀವು ಬರಬೇಕು, ನಮ್ಮ ಕುಲ ಬಾಂಧವ್ರನ್ನೆಲ್ಲ ಕರಿತೀವಿ, ವಿಜೃಂಭಣೆಯಿಂದ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕರೆ ಕೊಟ್ಟರು. ಆ ಒಂದು ಕರೆಗೆ ನಾನು ಹೂಗೊಟ್ಟು ಇವತ್ತಿನ ದಿವಸ ನಿನ್ನೆ ಇವತ್ತು ಪೂಜೆ ಪುರಸ್ಕಾರವನ್ನು ಭಾಳ ಸಂತೋಷದಿಂದ ನಡೀತು. ಎಲ್ಲರೂ ತುಂಬ ಸಂತೋಷದಲ್ಲಿದ್ದಾರೆ. ಇತ್ತೀಚೆಗೆ ಈಗೊಂದು ಎರಡು ದಿವಸದಿಂದ ಕೆಲವರು ನುಡಿಗಳು ಏನು ಬಂತು ಅಂದರೆ, ಇಲ್ಲಿ ಇನ್ನೂ ಉತ್ತೇಜನವಾಗಿ ಇನ್ನೂ ಭಾಳ ವಿಜೃಂಭಣೆಯಿಂದ ದೇವರು ವಿಗ್ರಹ ದೊಡ್ಡದು ಮಾಡೋದು, ಬಂದು ಕುಲ ಬಾಂಧವ್ರಿಗೆ ಜಾಗ ಇಲ್ಲಿ ನಾವು ಬರ್ತಾರೆ, ಬಂದವ್ರಿಗೆ ಇಲ್ಲಿ ಜಾಗನೇ ಇಲ್ಲ. ಯಾಕೆಂದರೆ ಎಲ್ಲರೂ ಇಬ್ಬಾಗ ಆಗ್ಬಿಟ್ರು, ಎಲ್ಲರೂ ಹೊರಗಡೆ ಊರುಗಳಿಗೆ ಹೊರ್ಟೋಗ್ಬಿಟ್ರು, ಅವ್ರವ್ರ ಜೀವನಗಳು ಅವ್ರು ನೋಡ್ಕೊಂಡು ಹೊರ್ಟೋದ್ರು. ಈಗ ಎಲ್ಲರೂ ಬರ್ತಾ ಇದ್ದಾರೆ, ಬಂದರೆ ಜಾಗ ಇಲ್ಲ, ಇದ್ದಿದ್ದ ಜಾಗಗಳೆಲ್ಲ ಖಾಲಿ ಆದವು. ಈ ಥರ ಪರಿಸ್ಥಿತಿಯಲ್ಲಿ ಪಾಪ ಏನು ಬರೋಕ್ಕೂ ಹಿಂದು ಮುಂದೆ ನೋಡ್ತಾರೆ. ಇವತ್ತು ನಾನು ಬಂದು, ನಿನ್ನೆ ಇವತ್ತು ಬಂದು ನನ್ನ ಅಣ್ಣನ ಮನೆಯಲ್ಲಿ ಮಲ್ಕೊಂಡಿದ್ದೆ. ಆದರೂ ಕ ಹೋದ ವರ್ಷ ನನ್ನ ಸೋದರ ಮಾವನ ಮನೇಲಿ ಮಲ್ಕೊಂಡಿದ್ದೆ. ನನ್ನದೇ ಒಂದು ಸ್ವಂತ ಬಿಲ್ಡಿಂಗ್ ಅಂತ ಇತ್ತು, ಅದು ಬಿದ್ದೋಯ್ತು. ಅದನ್ನ ಕಟ್ಸೋಕ್ಕೆ ನನಗೆ ಶಕ್ತಿ ಕೊಡಲಿಲ್ಲ ತಾಯಿ, ಆಗಲೂ ಇಲ್ಲ. ಆ ರೀತಿಯಾಗಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ. ಈಗ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡಿರೋದು ನನಗೆ ಭಾಳ ಸಂತೋಷ ಆಗ್ತಾಯಿದೆ. ನೋಡೋಣ, ಅವರು ಯುವ ಜನ, ಯುವ ಪೀಳಿಗೆ ಏನೇನು ಅವ್ರ ಕಡೆಯಿಂದ ಒಂದು ಅನುಕೂಲ ಆಗುತ್ತೆ, ಅನುಕೂಲ ಆಗ ಆಗುತ್ತೆ ಅನ್ನೋದೇನು ಭಾಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ನಾನು ಕೇಳಿಕೊಂಡು ಅವರಲ್ಲಿ ಒಂದು.
ನಮಸ್ಕಾರ. ಹಾಗಲವಾಡಿ ನಮ್ಮದು ಇದೇ ಊರು, ಮಗಳು ಸುಬ್ಬಾಜಟ್ಟಿ ಸೊಸೆ. ಈ ಊರಲ್ಲಿ ಒಂದು ದೇವಸ್ಥಾನ ಎಲ್ಲ ಹಾಳು ಬಿದ್ದಿತ್ತು, ಮಡಕೆ ಆಂಜನೇಯ ಅಂತೇಳಿ. ಇಬ್ಬರು ಕುತ್ಕೊಂಡು ಈಚೆ ಮಾತಾಡುವಾಗ ಅಲ್ಲೊಂದು ದೇವಸ್ಥಾನ ಐತೆ, ಯಾರೂ ಏನೂ ಮಾಡಿಲ್ಲ ಅಂದರು. ಆಯಿತು, ಅದು ನೋಡೋಣ, ಮಾಡಲೇಬೇಕು ಅಂತ ನಮ್ಮ ಇದ ಅಂದರು. ಅದೇ ಕೂಡ ಬಂದು ಇದೇ ಇದರಲ್ಲಿ ಮಾಡಲೇಬೇಕು ಅಂತ ಬಂದರು. ನಮ್ಮೂರು ಜನ ಎಲ್ಲ ಮಾಡೋದು ಬೇಡ ಬೇಡ, ಅದು ಹಾಳು ಬಿದ್ದುಬಿಟ್ಟೈತೆ ಅಂತಂದರು. ಇಲ್ಲ, ಅದೇನಾಗುತ್ತೆ ನಾನು ನೋಡಲೇಬೇಕು, ಮಾಡಲೇಬೇಕು ಅಂತ ಮಾಡಿದ್ರು. ಅದೇ ಇದರಲ್ಲಿ ಹದಿನೈದು ದಿವಸಕ್ಕೆ ದೇವಸ್ಥಾನ ಆಯಿತು.
ನಮಸ್ತೆ, ನಾನು ರಂಗಾಚೆಟ್ಟಿ ಅವ್ರ ಮಗಳು ಸುಬ್ಬಾ ಅನುಷಾ ಅಂತ ಮಾತಾಡ್ತಿರೋದು. ಏನಂತಂದರೆ, ನಮ್ಮ ತಂದೆ ಒಬ್ಬರು ಹನುಮಾನ್ ಭಕ್ತ. ಅವರು ನಿಂಬುಜಾದೇವಿಲಿ ಈ ದೇವಸ್ಥಾನದ ಪ್ರೆಸಿಡೆಂಟ್ ಆಗಿದ್ದರು. ಅವ್ರು ಇವತ್ತು ಇವತ್ತು ತಂದೆ ಇಲ್ಲ. ಮತ್ತು ತಂದೆಗೆ ಈ ನಿಂಬುಜಾದೇವಿನ ಇಂಪ್ರೂವ್ ಮಾಡಬೇಕು ಅನ್ನೋದು ತುಂಬ ಕನಸಿತ್ತು. ಜೊತೇಲಿ ಆಂಜನೇಯನ ಪೂಜೆನೂ ನಡ್ಸ್ಕೊತ ಹೋಗ್ಬೇಕು ಅನ್ನೋದಿತ್ತು. ಇವತ್ತು ನಾನು ಯಂಗ್ಸ್ಟರ್ ಆಗಿ ಏನು ಹೇಳ್ತಾ ಇರೋದು ಅಂದರೆ, ನಿಂಬುಜಾದೇವಿನೂ ಮಾಡಲಿ, ಜೊತೆಲಿ ಹನುಮಾನ್ ಅಂದರೆ ನಮ್ಮ ಆಂಜನೇಯ, ಮಡಕೆ ಆಂಜನೇಯ ಏನಿದೆ ಅದನ್ನು ಪೂಜೆ ಮಾಡ್ಕೊತ ಹೋಗ್ಲಿ. ಯಾಕೆ ಅಂತಂದರೆ ಸೈಮಲ್ಟೇನಿಯಸ್ ಆಗಿ ಶುಕ್ರವಾರ ಇದು ನಡೆಯುತ್ತೆ, ಶನಿವಾರ ಅದನ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ಈ ಊರಲ್ಲಿ ಯಾರು ನಮ್ಮ ಮಾವಾದ ವೇಣುಗೋಪಾಲ್ ಅವರು ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ, ಮತ್ತು ಇವ್ರು ನಮ್ಮ ಇನ್ನೊಬ್ರು ಸೋದರ ಮಾವ ಕೃಷ್ಣ ಜೆಟ್ಟಿ ಅವರು ರೈತರ ಸಂಘ ಅಧ್ಯಕ್ಷ, ಇವರೆಲ್ಲ ನಮ್ಗೆ ಹೇಳಬೇಕು ಅಂದರೆ ಸಪೋರ್ಟು ಕೂಡ ಮಾಡಬೇಕು. ದೇವಸ್ಥಾನ ಬರೀ ಇಷ್ಟಕ್ಕೆ ಬರೋ ಒಂದಿನ ಬರೋದು ಪೂಜೆ ಮಾಡ್ಕೊಂಡು ಹೋಗೋದು ಅಲ್ಲ, ಪ್ರತಿ ವರ್ಷ ಅವರೇ ಇಷ್ಟು ದಿನ ನೋ ದೇವಸ್ಥಾನದ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ. ಇನ್ನು ಮುಂದಕ್ಕೂ ಕೂಡ ನಾವು ಇವಾಗೆಲ್ಲ ಎಲ್ಲರೂ ಕೂಡ ಯಂಗ್ಸ್ಟರ್ಸು ಎಜುಕೇಟೆಡ್ ಒಳ್ಳೆ ಪೋಸ್ಟಲ್ಲೂ ಕೂಡ ಇದ್ದೀವಿ. ನಾವೆಲ್ಲ ಏನು ಮಾಡಬೇಕು ಅಂದರೆ ಊರಿನ್ಗೆ ಏನಾದ್ರು ಒಂದು ಸಹಾಯ ಮಾಡೋ ಥರ ಇಲ್ಲ ಅನ್ನದಾನ ನಡೆಯೋ ಥರ ಅದು ನಮ್ಮ ಕೈಲಿ ಆಗೋದು ನಮ್ಮ ಟ್ರಸ್ಟ್ ಕಡೆಯಿಂದ ಮಾಡ್ಕೊತ ಹೋಗಬೇಕು. ಅದಕ್ಕೆಲ್ಲ ಈ ಊರವರು ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಒಂದೇ ದೇವರಿಗೆ ಸ್ಟಿಕ್ ಆನ್ ಆಗೋದು ಬೇಡ, ಎರಡೂ ಕೂಡ ಸೈಮಲ್ಟೇನಿಯಸ್ ಆಗಿ ನಡ್ಕೊಂಡು ಇವಾಗ ಹೆಂಗೆ ಇವತ್ತು ಬಂದಿದ್ದೀವಿ, ಶುಕ್ರವಾರನೂ ಟೈಮ್ ಫ್ರೀ ಮಾಡ್ಕೊಂಡು ಬಂದು ಶನಿವಾರನೂ ಕೂಡ ಮಾಡ್ಕೊಂಡು ಹೇಗೆ ಹೋಗ್ತೀವೋ ಪ್ರತಿ ವರ್ಷ ಹಾಗೆ ನಡೀಲಿ, ಯಾರಿಗೂ ಏನು ಬೇಜಾರಾಗ್ದಲೇ ಇರೋ ಥರ ಮುಂದಕ್ಕೂ ಹಿಂಗೆ ನಡ್ಸ್ಕೊತಾ ಹೋಗ್ಲಿ ಅಂತ.
ಸರ್, ನನ್ನ ಹೆಸರು ರಾಘವೇಂದ್ರ ಅಂತ.
ಊರು?
ನಂದು ಕೊರಟಗೆರೆ ತಾಲೂಕು ಕೋಳಾಲ. ನಾನು ಬಾಬು ಅವರು ತುಂಬ ಸ್ನೇಹಿತರು, ಮೂ ಹೆಚ್ಚು ಕಡಿಮೆ ಮೂವತ್ತೆರಡು ವರ್ಷದ ಪರಿಚಯ ನನಗೆ ಬಾಬು ಅವರು, ನನ್ನ ಕಾಲೇಜ್ ಮೆಟ್ಟು. ಹೀಗೆ ನಾವು ದೇವ್ರ ಬಗ್ಗೆ ದಿನದ್ರ ಬಗ್ಗೆ ಮಾತಾಡ್ತಾ ಹಿಂಗೆ ನಮ್ಮೂರಲ್ಲಿ ದೇವಸ್ಥಾನ ಇದೆ, ಹಿಂಗೆ ಜೀರ್ಣ ದೂರ ಮಾಡಬೇಕು, ಯಾರು ಸಹಾಯ ಮಾಡ್ತಾ ಇದ್ದಾರೆ ಅಷ್ಟಾಗಿ ಸಾಕಾಗ್ತಾ ಇಲ್ಲ, ಹಂಗೆ ನಮ್ಮ ನಮ್ಮ ಕಷ್ಟ ಸುಖ ನಾವು ಮಾತಾಡ್ಕೋತಾ ಇರ್ತೀವಿ. ಹೀಗೆ ಮಾತಾಡಿದಾಗ ಓಕೆ, ನನ್ನ ನಾನೇನು ದೊಡ್ಡ ಆಗರ್ಭ ಶ್ರೀಮಂತ ಅಲ್ಲ, ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ, ಅಳಿಲ್ ಸೇವೆ, ಹಾಗಾಗಿ ಮಾಡೋಣಪ್ಪ ನಾವೆಲ್ಲ ಬರ್ತೀವಿ ಅಂತೇಳಿ ಸಂತೋಷವಾಗಿ ಒಪ್ಕೊಂಡೆ. ನನಗೆ ಆಂಜನೇಯ ಅಂತಲ್ಲ, ದೇವ್ರ ಕಾರ್ಯ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅಂದರೆ ಖಂಡಿತ ದೇವ್ರ ಶಕ್ತಿ ಕೊಟ್ಟರೆ ಈಗಲೂ ಅಲ್ಲೇ ಮುಂದೇನು ಅಷ್ಟೇ, ನಂಗೆ ಶಕ್ತಿ ಇರೋರ್ಗು ನಾನು ಮಾಡ್ತೀನಿ.
ವೇಣುಗೋಪಾಲ್ ಹಾಗಲವಾಡಿ ಜಟ್ಟಿ ಜನಾಂಗ, ನಮ್ಮ ಕುಲದೇವತೆಯಾದ ನಿಂಬುಜಾದೇವಿ ನಾವು ಚಿಕ್ಕ ಹುಡುಗರಿದ್ದಾಗ ಪೂಜೆ ಮಾಡ್ತಿದ್ದು. ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಡ್ತು. ಆಗ ನಮ್ಮ ಜನಾಂಗಕ್ಕೆಲ್ಲ ತೊಂದರೆ ಆದಾಗ ನಾವು ಜನಾಂಗದವರೆಲ್ಲ ಸೇರ್ಕೊಂಡು ಇದನ್ನು ಕಟ್ಟಲೇಬೇಕು ಅಂತ ಒಂದು ತೀರ್ಮಾನ ತಗೊಂಡು ನಮ್ಮ ಜನಾಂಗದವ್ರನ್ನೆಲ್ಲ ಸೇರಿಸಿ ಈ ಹಂತಕ್ಕೆ ದೇವಸ್ಥಾನ ತಂದು ದೇವಸ್ಥಾನ ಕಟ್ಟಿ ಎರಡು ಸಾವಿರದ ಹನ್ನೊಂದರಲ್ಲಿ ಓಪನ್ ಮಾಡಿವು. ಆವಾಗಿಂದ ಹೀಗೆ ನಡ್ಕೊಂಡು ಹೋಗ್ತಾ ಐತೆ. ಮಧ್ಯ ಮಧ್ಯ ಏನೂ ಆಗ್ತಾಯಿಲ್ಲ. ಮಧ್ಯ ಈ ಈ ಥರ ವಿಜೃಂಭಣೆಯಿಂದ ನಡೀತಿರಲಿಲ್ಲ. ಇನ್ಮೇಲೆ ಇದೇ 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 ರೀತಿ ಪ್ರತಿ ವರ್ಷವೂ ಮಾಡ್ಕೊಂಡು ಹೋಗ್ಬೇಕು ಅಂತ ಮಾಡ್ಕೊಂಡಿದ್ದೀವಿ. ಮತ್ತೊಂದು ಏನಂದರೆ, ತಾಯಿ ನನ್ನ ಮೇಲೆ ಯಾಕೋ ಒಂದು ಸರಿ ಪ್ರೇರಣೆ ಬಂದು, ನಾನು ಇಷ್ಟೆಲ್ಲ ಮಾಡಿದ್ದೆ ಕಣೋ, ಯಾಕೋ ಗೋಪುರ ಕಟ್ಟಿಲ್ಲ ಅಂತ ಅಂದ್ಲು. ಈ ವರ್ಷ ಅದನ್ನು ಶುರು ಮಾಡಿಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ, ತಗೊಂಡ್ಲೇಬೇಕು. ಈ ಇವಾಗ ಶಿಲ್ಪಿಗೆ ಹೇಳಿದ್ದೆ, ಅವ್ರು ಬಂದಿಲ್ಲ. ಸೋಮವಾರ ಬರ್ತಾರೆ, ಕೂತ್ಕೊಂಡು ಅದು ಎಷ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ನಮ್ಮ ಜನಾಂಗದವ್ರನ್ನ ಇನ್ನೊಂದು ಮೀಟಿಂಗ್ ಕರೆದು ಅದನ್ನು ಮಾಡೋಕ್ಕೆ ಮುಂದಿನ ಹಿಂದಿನ ವರ್ಷಕ್ಕೆ ಶಿಖರನೂ ಓಪನ್ ಮಾಡಿಸಿ ಎಲ್ಲ ನಮ್ಮ ಜನಾಂಗದವ್ರನ್ನ ಸೇರಿಸಿ ಓಪನ್ ಮಾಡಿಸೋಕ್ಕೆ.
ನಮಸ್ತೆ,
ನಾನು ಸುಂದರರಾಜು ಅಂತೇಳಿ. ನಮ್ಮ ಕುಟುಂಬ ಬಂದ್ಬಿಟ್ಟು ಇಲ್ಲಿ ಸೂರಬ್ ಜಟ್ಟಿ ಅಂತ. ಅವರು ಅವರ ಮಕ್ಕಳುಗಳಾದ ನಾವೆಲ್ಲ ಸುಮಾರು ಜನ ಇದ್ದೀವಿ. ಅವರೆಲ್ಲರ ಅನುಮತಿ ಮೇರೆಗೆ ನಾವು ಇಲ್ಲಿ ಒಂದು ಕುಲದೇವತೆಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಅವ್ರುಗಳೆಲ್ಲ ಕನಸಿತ್ತು. ಅಂದರೆ ನಮ್ಮ ಫಾದರು, ಅವರ ಚಿಕ್ಕಪ್ಪ ದೊಡ್ಡಪ್ಪ ಇದೆಲ್ಲ ಕನಸಿತ್ತು. ಆ ಕನಸನ್ನು ಇತ್ತೀಚೆಗೆ ನಮ್ಮ ಒಂದು ಜನಸಮೂಹ, ಅಂದರೆ ಈಗ ಅವ್ರು ಯಾರೂ ಇಲ್ಲ, ಈಗ ಅವರ ಪೀಳಿಗೆ ಆದ ನಂತರ ನಮ್ಮ ಒಂದು ಯೂತ್ಸು ಇದಕ್ಕೆಲ್ಲ ಒಂದು ಒಗ್ಗೂಡಿಸಿ ಇದಕ್ಕೇನು ಬೇಕಾಗುತ್ತೋ ಧನ ಸಹಾಯ ಇರ್ಬೋದು, ಬೇರೆ ಒಂದು ಸಹಕಾರ ಇರ್ಬೋದು, ಇದರಲ್ಲೆಲ್ಲ ನಾವುಗಳೆಲ್ಲ ಭಾಗಿಯಾಗಿ ಅಣ್ತಮ್ಮಂದಿರ್ತನ ಉಳಿಸ್ಕೊಂಡು ಇಲ್ಲಿಂದ ಹೋಗಿರೋದು ಉಂಟು. ಹೆಣ್ಮಕ್ಳುಗಳು ಬೇರೆ ಬೇರೆ ಕಡೆ ಹೋಗಿ ಈ ಸಂದರ್ಭದಲ್ಲಿ ಅವರು ಕೂಡ ಎಲ್ಲ ಇಲ್ಲಿ ಬಂದು ಭಾಗಿಯಾಗ್ತಾ ಇದ್ದಾರೆ. ಹಾಗಾಗಿ ಇದನ್ನು ನಾವು ವಿಜೃಂಭಣೆಯಿಂದ ಮಾಡ್ಕೊಂಬಂದಿದ್ದೀವಿ. ಇನ್ನು ಮುಂದಕ್ಕೂ ಇದೇ ಥರ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ಬೇಕು ಅಂತ ಇದೆ. ಹಾಗಲವಾಡಿ ಅನ್ನೋದು ಇದು ಒಂದು ಸಂಸ್ಥಾನ, ಬರೀ ಹಾಗಲವಾಡಿ ಅಲ್ಲ, ಗುಬ್ಬಿ ತಾಲೂಕು. ಈ ಹೆಸರು ಉಂಟು ಇದು. ಆಮೇಲೆ ಇದು ಎಲ್ಲಿನವರೆಗೂ ಇದೆ ಅಂತಂದರೆ ಜಟ್ಟಿ ಮಹಾರಾಜರವರೆಗೂ ತಲುಪಿದೆ ಈ ಹೆಸರು. ಜಟ್ಟಿ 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 ಅನ್ನೋದು ಮಹಾರಾಜರಿವರೆಗೂ ಗೊತ್ತಿದೆ. ಅಲ್ಲಿಂದ ಬಂದಿರತಕ್ಕಂಥ ಈ ಒಂದು ಹೆಸರು ಇದು ನಿಂಬುಜಾದೇವಿ ಪ್ರತಿಷ್ಠಾಪನೆಯ ಫಲದಿಂದಾಗಿ ನಾವೆಲ್ಲ ಇಲ್ಲಿ ಕುಲದೇವತೆಯನ್ನಾಗಿ ಆಚರಿಸ್ಕೊಂಡಿರ್ತೀವಿ. ಅದಕ್ಕೆ ನಮ್ಮೆಲ್ಲರ ಸಹಕಾರ ಇವತ್ತಿಗೂ ಇರುತ್ತೆ, ಮುಂದಕ್ಕೂ ಇರುತ್ತೆ.
ಉಷಾ ಅಂತ. ನಾನು ಹಾಗಲವಾಡಿನಲ್ಲಿ ನೆಲೆಸಿರೋ ವೆಂಕಟಪ್ಪ ನರಸಿಂಹ ಇವರು ವೆಂಕಟಪ್ಪ ವೆಂಕಟಪ್ಪ ಮತ್ತು ಸಣ್ಣಮ್ಮ ಅವರ ಸೊಸೆ. ನಮ್ಮ ಮಾವನವರು ತಂದೆ ಹೆಸರು ಕಸ್ತೂರನ್ ರಾಮಯ್ಯ ಅಂತ. ಅವರು ಅಂಗಡಿ ಮನೆಯವರು ಅಂತ ತುಂಬ ಹೆಸರುವಾಸಿಯಾದವರು. ಈ ಊರಿನಲ್ಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ ಮದುವೆ ಆಗಿ ಬಂದೆ. ನಾನು ಬಂದಾಗ ಸುಮ್ಮನೆ ಒಂದು ದೇವಸ್ಥಾನದ ಥರ, ಹಳೆ ದೇವಸ್ಥಾನದ ಥರ ಇತ್ತು. ಎಲ್ಲ ನಾವು ನಿತ್ಯ ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಸರಿ,
ಇವಾಗ ನಮ್ಮ ಚಿಕ್ಕಯ್ಯ, ನಮ್ಮ ತಂದೆಯವ್ರಿಗೆ ಅಣ್ಣ, ಪುಟ್ಟಿ ಬಾರಮ್ಮ, ಒಂದು ಗರಡಿ ಮನೆ ಸಾರಿಸ್ಬೇಕು.
ನನ್ನ ಹೆಸರು ಗೀತಾ ಅಂತ. ನಾನು ಈ ಊರಿನ ಬಂಗಾರಮ್ಮವ್ರ ಸೊಸೆ ಆಗಿದ್ದೆ.
ಜೋರ ಮಾತಾಡಿ.
ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಮೂರರಲ್ಲಿ ನಾನು ಮದುವೆ ಆಗಿದ್ದು. ನಾನು ಇಲ್ಲಿಗೆ ಅಜ್ಜಿ ಮನೆಗೆ ಅಂತ ವರ್ಷ ವರ್ಷ ಬರ್ತಾಯಿದ್ವಿ. ಈ ಆವಾಗ ಆ ದೇವಸ್ಥಾನ ಏನೂ ಇರಲಿಲ್ಲ. ಇವಾಗ ಅದೇ ಇವ್ರು ಹೇಳ್ದಂಗೆ ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ತುಂಬ ಚೆನ್ನಾಗಿ ಮಾಡಲಿ ಅಂತ ನಾನು ಆಶಿಸ್ತೀನಿ. ಮತ್ತು ತುಂಬ ಚೆನ್ನಾಗಿ ಇವತ್ತು ಕಾರ್ಯಕ್ರಮನ ನಾವು ಕೇಳ್ಕೊತಾ ಇದ್ದೀವಿ. ವರ್ಷ ವರ್ಷ ಬಂದು ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಮಾಡಿ ಮಾಡಿ ಪೂಜೆ ಮಾಡಿ ಹೋಮ ಮಾಡಿ ಅಂತ ಕೇಳ್ತಿದ್ವಿ. ಇವತ್ತು ಕೇಳಿದ್ದಕ್ಕೆ ಇವತ್ತು ನಡೆಸ್ಕೊಟ್ಟಿದ್ದಾರೆ. ನಂಗೆ ತುಂಬ ಸಂತೋಷ ಆಗಿದೆ. ಇವರಿಗೆಲ್ಲ ಮತ್ತು ಬಾಬು ಸ ಅವ್ರಿಗೆ, ಬಂಗಾರಮ್ಮನವ್ರಿಗೆ, ಎಲ್ಲರಿಗೂ, ಈ ಊರಿನ ಹಿರಿಯಕರಿಗೆ ಎಲ್ಲರಿಗೂ, ಮತ್ತು ಪೂಜೆ ಮಾಡೋ ಕೃಷ್ಣನವ್ರಿಗೂ ಎಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ.